ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಮಾನವನ ಜೀವನದ ಸಾರ್ಥಕತೆ ಪಡೆದುಕೊಳ್ಳಲಿಕ್ಕೆ ಅತಿ ಅವಶ್ಯಕವಾಗಿರ್ತಕ್ಕಂಥ ಮಾರ್ಗಗಳು ಯಾವುದು ಅಂತಂದ್ರೆ, ಒಂದು ಭಕ್ತಿ ಮಾರ್ಗ, ಇನ್ನೊಂದು ಕರ್ಮ ಮಾರ್ಗ, ಇನ್ನೊಂದು ಜ್ಞಾನ ಮಾರ್ಗ ಅಂತಕ್ಕಂಥ ಮೂರು ಮಾರ್ಗಗಳನ್ನು ಸೂಚನೆ ಮಾಡ್ತಾರೆ. ಆದರೆ ಈ ಮೂರು ಮಾರ್ಗಗಳಲ್ಲಿಯೂ ಅತ್ಯಂತ ಶ್ರೇಷ್ಠವಾದ, ಅತ್ಯಂತ ಸರಳವಾದ, ಅತ್ಯಂತ ಸುಲಭವಾಗಿ ಕೈಗೆ ಸಿಗುವಂತಹ ಮಾರ್ಗ ಯಾವುದಪ್ಪ ಅಂತಂದ್ರೆ ಅದು ಭಕ್ತಿ ಮಾರ್ಗ ಅಂಥೇಳಿ ಶರೀಫಜ್ಜವರು ತಿಳಿಸ್ತಾರೆ. ಹೀಗೆ ತಿಳಿಸುವಂತಹ ಸಂದರ್ಭದೊಳಗ ಶರೀಫ ಶಿವಯೋಗಿಗಳು ನಾವು ಭಕ್ತಿ ಮಾರ್ಗದಿಂದ ಮೋಕ್ಷವನ್ನು ಹೆಂಗೆ ಪಡಿಬೇಕು ಅಂತಕ್ಕಂಥ ವಿಷಯವನ್ನು ಕುರಿತು ಒಂದು ಸುಂದರವಾದಂತಹ ಪದ್ಯವನ್ನು ಬರೀತಾರೆ. ನಾವು ಭಕ್ತಿ ಮಾರ್ಗದ ಮುಖಾಂತರವಾಗಿ ಮೋಕ್ಷವನ್ನು ಪಡಿಬೇಕು ಅಂತಂದ್ರೆ ಮೊದಲಿಗೆ ನಾವು ಏನು ಮಾಡ್ಬೇಕಂತಂದ್ರೆ ಆ ಭಕ್ತಿಯ ಮಾರ್ಗವನ್ನು, ಭಕ್ತಿಯ ಪಥವನ್ನು ತೋರಿಸ್ತಕ್ಕಂಥ ಆ ಅಖಂಡವಾದ ಸದ್ಗುರುವಿನ ಸೇವೆಯನ್ನು ನಾವೆಲ್ಲರೂ ಮಾಡಬೇಕು ಅಂತ ಹೇಳಿ ನಮಗ ಈ ಒಂದು ಪದ್ಯದೊಳಗ ತಿಳಿಸ್ತಾರೆ. ಅದಕ್ಕೆ ಗುರು ಸೇವೆ ಮಾಡೋ ನೀನು ಪಾಮಸ ಮೂಡ, ಗುರು ಸೇವೆ ಮಾಡೋ ನೀನು ಅಂಥೇಳಿ. ನೀನು ಭಕ್ತಿಯ ಮಾರ್ಗದೊಳಗದಿ, ಪರಮಾತ್ಮನನ್ನ ಕಾಣ್ತಕ್ಕಂಥ ಉತ್ಸುಕತೆಯೊಳಗದಿ ಇದ್ದರೂ ಸಹಿತ ನೀನು ಗುರುವಿನ ಸೇವಾ ಮಾಡದಂಗೆ ನೀನೇನಾದರೂ ಪರಮಾತ್ಮನನ್ನ ನೋಡ್ತೀನಿ ಅಂತ ನೀನು ಬಯಸಿದ್ರ ಅದು ಭಾಳಷ್ಟು ಕಷ್ಟ ಆಗ್ತತಿ, ಭಾಳಷ್ಟು ಜಟಿಲ ಆಗ್ತತಿ ನಿನಗೆ. ಯಾಕಂತಂದ್ರ ಪರಮಾತ್ಮ ಹೆಂಗದಾನ ಅಂಥೇಳಿ ಪರಮಾತ್ಮನ ಇರುವನ್ನ, ಪರಮಾತ್ಮನ ಅರಿವನ್ನ, ಪರಮಾತ್ಮನ ನಿತ್ಯ ನಿಜ ಸ್ವರೂಪವನ್ನು ತಿಳಿಸಲಿಕ್ಕಾದರೂ ಸಹಿತ ನಮಗ ಒಬ್ಬ ಯೋಗ್ಯವಾದ ಸಮರ್ಥವಾದ ಸದ್ಗುರು ಬೇಕಾಗ್ತತಿ ಅಂತಕ್ಕಂಥದ್ದು. ಆದ್ದರಿಂದ ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಪದ್ಯದೊಳಗೆ ಭಾಳ ಸುಂದರವಾಗಿ ಬರೆದ್ರವರು. ಏನಪ್ಪಾ ಅಂದ್ರ, ನೀನು ಪರಮಾತ್ಮನನ್ನ ನೋಡಬೇಕು ಅಂತಂದ್ರ ಮೊದಲಿಗೆ ಏನು ಮಾಡಂದ್ರ ಗುರು ಸೇವೆಯನ್ನ ಮಾಡು. ಗುರು ಸೇವೆಯನ್ನು ಹೆಂಗೆ ಮಾಡಬೇಕು ಅಂತಂದ್ರ ತಾಮಸ ಗುಣಗಳನ್ನ ಬಿಟ್ಟು ಗುರು ಸೇವೆಯನ್ನ ಮಾಡು ಅಂತಕ್ಕಂಥದ್ದನ್ನ ಇಲ್ಲಿ ಬರೆದ್ರು.
ಗುರು ಸೇವೆ ಮಾಡದೆ ನರಸೇವೆ ಮಾಡುತ್ತಿ, ತಾರಿಸುವವರ ಕಾಣೆ ತಾಮಸ ನಿನ್ನೋಳು. ಅದಕ್ಕೆ ನೀ ಏನು ಮಾಡಾಕತ್ತಿ ಅಂತಂದ್ರ, ಗುರು ಸೇವಾ ಮಾಡು ಅಂತಂದ್ರ ಈ ನರಮಾನುಷ್ಯರ ಸೇವೆಯನ್ನ, ನರಮನುಷ್ಯರ ಸೇವೆಯನ್ನ ಮಾಡಾಕತ್ತಿ. ಅದಕ್ಕೆ ನೀನು ನರಮನುಷ್ಯರ ಸೇವೆಯನ್ನ ಬಿಟ್ಟು ಆ ಸಮರ್ಥ ಸದ್ಗುರುವಿನ ಸೇವೆಯನ್ನ ಮಾಡು ಅಂತ ಹೇಳಿ ಆ ಭಕ್ತಿ ಮಾರ್ಗದೊಳಗಿರ್ತಕ್ಕಂಥ ಭಕ್ತರಿಗೆ ಉಪದೇಶವನ್ನ ಮಾಡ್ತಾರೆ. ಬಂದೇನ ಇಲ್ಲೇ ಏನು ಕಂಡಿ, ಇಂದಿನ ಕರ್ಮ ಫಲವೆಲ್ಲ ಇಲ್ಲೇ ಉಂಡಿ, ಮುಂದಿನ ಮಾರ್ಗ ತಿಳಕೊಳ್ಳೋ ಹುಚ್ಚು ಮುಂಡಿ, ಎಚ್ಚರಿಲ್ಲದೆ ಹುಚ್ಚನ ತೆರನಂತೆ ಬೆಟ್ಟನ ಮರದಂತೆ ಕೆಟ್ಟನಾಗಲಿ ಬೇಡ. ನೀನು ಇಲ್ಲಿ ಬಂದು ಏನು ಮಾಡಿದಿ? ಇಲ್ಲಿ ಬಂದಿ ಅಂತಂದ್ರ ಈ ಭೂಮಿಗೆ ಬಂದ ನಂತರ, ಇಲ್ಲಿ ಜನ್ಮವನ್ನ ಪಡೆದುಕೊಂಡ ನಂತರ ನೀನು ಏನು ಕಂಡಿ, ನೀನು ಏನೇನು ಎಲ್ಲವನ್ನ ನೋಡಿಯಲ್ಲ, ಅದು ಎಲ್ಲ ಏನಪ್ಪಾ ಅಂತಂದ್ರ ನಾವು ಮಾಡಿದ ಕರ್ಮ ಫಲದ ಪೂರ್ವ ಜನ್ಮದ ಪ್ರಾರಬ್ಧ ಕರ್ಮ ಫಲಕ್ಕನುಸಾರವಾಗಿ ನಮಗ ದೊರಿತೈತಿ ಅಂತಕ್ಕಂಥದ್ದು. ಇಂದಿನ ಕರ್ಮ ಫಲವೆಲ್ಲ ಇಲ್ಲೇ ಉಂಡಿ. ಹೋದ ಜನ್ಮದ ಕರ್ಮ ಫಲವನ್ನು ಅನುಭವಿಸುವುದರ ಜೊತೆಗೆ ಈ ಜನ್ಮದೊಳಗೆ ನಾವು ಮತ್ತೆ ಹೊಳ್ಳಿ ಹೊಸದಾಗಿ ಏನು ಕರ್ಮಗಳನ್ನು ಮಾಡಿರ್ತೇವಲ್ಲ, ಆ ಎಲ್ಲ ಕರ್ಮಗಳನ್ನು ಮುಂದೆ ಮಾಡೋದು, ಹಿಂದೆ ಉಣ್ಣೋದು. ಆ ಕರ್ಮದ ಫಲಗಳನ್ನು ನೀನು ಮಾಡಿದ್ದು ಇಲ್ಲೇ ಉಂಡಿ, ಅಷ್ಟಾದರೂ ನಿನಗ ಬುದ್ಧಿ ಬಂದಿಲ್ಲ. ಮುಂದಿನ ಮಾರ್ಗ ತಿಳ್ಕೊಳ್ಳೋ ಹುಚ್ಚ ಮುಂಡಿ. ಇನ್ನು ಮುಂದರ ಮುಂದಿನ ದಾರಿ ಯಾವುದೈತಿ, ಮುಂದಿನ ಮಾರ್ಗ ಯಾವುದೈತಿ ಅನ್ನೋದನ್ನ ಇನ್ನರ ತಿಳ್ಕೋರೋ ಹುಚ್ಚುಮುಂಡಿ ಅಂತ ಹೇಳಿ ಶರೀಫಜ್ಜವರು ಬೈತಾರ. ಮುಂದಿನ ಮಾರ್ಗ ಯಾವುದು ಅಂತಂದ್ರೆ ಆ ಪರಮಾತ್ಮನನ್ನ ಕೂಡುವಂಥ ಮಾರ್ಗ, ಆ ಮೋಕ್ಷವನ್ನ ಪಡೆಯುವಂಥ ಮಾರ್ಗ, ಆ ಪರಮ ದಯಾನಿಧಿಯಾಗಿರ್ತಕ್ಕಂಥ ಆ ಪರಮಾತ್ಮನಲ್ಲಿ ನಮ್ಮನ್ನ ಲೀನ ಮಾಡ್ಕೊಳ್ತಕ್ಕಂಥ ಮಾರ್ಗವನ್ನ ಇನ್ನು ಮುಂದರ ನೀನು ಏನು ಮಾಡಪ್ಪ ಅಂತಂದ್ರ ತಿಳ್ಕೊಪ ಅಂತ ಹೇಳಿ ಶರೀಫಜ್ಜವರು ಬರೀತಾರ. ಎಚ್ಚರಿಲ್ಲದೆ ಹುಚ್ಚನ ತೆರದಂತೆ ಬೆಟ್ಟನ ಮರನಂತೆ ಕೆಟ್ಟನಾಗಲಿ ಬೇಡ. ನೀ ಏನ್ ಮಾಡಾಕತ್ತಿ ಅಂದ್ರ ಹುಚ್ಚರ ತರ ತಿರ್ಗಾಕತ್ತಿ. ಎಚ್ಚರಿಲ್ದಂಗ ಬೆಟ್ಟದ ಮ್ಯಾಲಿರ್ತಕ್ಕಂಥ ಮರ ಹೆಂಗೈತಲ್ಲ ಹಂಗ ಅದಕ್ಕೆ ಏನೂ ಗೊತ್ತಿರೋದಿಲ್ಲ, ಅದಕ್ಕೇನು ಸ್ಪರ್ಶ, ಅದಕ್ಕೇನು ಜ್ಞಾನ ಇರದೇ ಇರತಕ್ಕಂಥ ಬೆಟ್ಟದ ಮ್ಯಾಲಿನ ಮರದ ರೂಪದೊಳಗ ನೀನು ಹುಚ್ಚರಗತಿ ಏನ್ ಮಾಡಾಕತ್ತಿಪ್ಪ ಅಂದ್ರ ತಿರುಗಾಡಕತ್ತಿ ಅಂತ ಹೇಳಿ ಶರೀಫಜ್ಜವರು ಬರೀತಾರ. ಅಂದ್ರೆ ಇದರ ಅರ್ಥ ಏನಪ್ಪಾ ಅಂತಂದ್ರ, ಭಕ್ತಿಯ ಮಾರ್ಗದೊಳಗಿದ್ರೂ ಸಹಿತ ಪ್ರತಿನಿತ್ಯ ಪೂಜಾ, ನೇಮ, ನಿಷ್ಠೆ, ವೃತ ಆಚರಣೆ, ತಪಸ್ಸು ಎಲ್ಲವನ್ನ ಮಾಡಿದರೂ ಸಹಿತ ಇವೆಲ್ಲದರ ಜೊತೆ ನಮಗೇನಿರ್ಬೇಕು ಅಂತಂದ್ರ ಗುರುವಿನ ಕರುಣೆ, ಗುರುವಿನ ಆಶೀರ್ವಾದ ಒಂದಿದ್ರ ನಾವು ಮುಟ್ತಕ್ಕಂಥ ಗುರಿಯನ್ನ ಬೇಗನೆ ಹೋಗಿ ಮುಟ್ತೀವಿ ಅಂತಕ್ಕಂಥದ್ದನ್ನ ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಈ ಒಂದು ಪದ್ಯದೊಳಗೆ ಬರೆದು, ಸಾಧುಗಳ ಸಂಘವ ಬಿಟ್ಟು ವಾದವ ಮಾಡಿದಿ, ಮತ್ತು ನಿನಗೆ ಗುರುವಿನ ಕರುಣೆ ಯಾವಾಗ ಆಗ್ತತಿ ಅಂತಂದ್ರೆ ಸಾಧುಗಳ ಜೊತೆ ವಾದ ಮಾಡಿದ್ರೆ ಗುರುವಿನ ಕರುಣೆ ಆಗೋದಿಲ್ಲ. ಸಾಧು ಸಂತರು ಶರಣರು ಮಹಾತ್ಮರ ಪಾದ ಸೇವೆಯನ್ನು ಮಾಡಿದ್ರ, ಆ ಮಹಾತ್ಮರ ಪಾದ ಸೇವೆಯನ್ನು ಮಾಡಿದಾಗ ಮಾತ್ರ ನಮಗೇನಾಗ್ತತಿ ಅಂತಂದ್ರೆ ಮೋಕ್ಷ ದೊರಿತೈತಿ ಅಂತ ಹೇಳಿ. ಆಪ್ತ, ಅಂಗ, ಸ್ಥಾನ, ಸದ್ಭಾವ ಅಂತಕ್ಕಂಥ ನಾಲ್ಕು ರೀತಿಯೊಳಗೆ ನಾವೇನು ಮಾಡಬೇಕು ಅಂತಂದ್ರೆ ಆ ಗುರುವಿನ ಸೇವೆಯನ್ನ ಮಾಡಬೇಕು ಅಂತ ಹೇಳಿ ಶರೀಫ್ ಅಜ್ಜ ಅವ್ರು ಹೇಳ್ತಾರೆ. ಕಾದುವುದ್ಯಾಕೋ ಕೊಟ್ಟಿ, ಇಷ್ಟೆಲ್ಲ ಸಾಧುಗಳ ಜೊತೆ ಸಂತರ ಜೊತೆ ವಾದವನ್ನ ಮಾಡಿ ಅವ್ರ ಜೊತೆ ಮತ್ತೆ ನೀನ್ ಏನ್ ಮಾಡ್ತಿಪ್ಪ ಅಂದ್ರ ಜಗಳವನ್ನ ಮಾಡಾಕತ್ತೀದಿ. ವೇದವನೋದಿ ಆದೆಲೋ ಮೂರಾ ಬಟ್ಟಿ, ಬೋಧದ ಮಾರ್ಗವ ಸಾಧಿಸಿ ಸದ್ಗುರು ಪಾದ ಸೇವೆಯೊಳು ನಿರತನಾಗಿ ಬೇಗನೆ. ಇಷ್ಟ್ರ ಮ್ಯಾಲ ನೀ ಏನ್ ಮಾಡಾಕತ್ತಿಪ್ಪ ಅಂದ್ರ ವೇದವನ್ನ ಓದಿ ಜ್ಞಾನ ಮಾರ್ಗದಿಂದ ಆ ಪರಮಾತ್ಮನ ಅರಿವನ್ನ ಮೂಡಿಸಿಕೊಳಾಕ ವೇದವನ್ನು ಓದಾಕತ್ತೀದಿ. ವೇದ ಒಂದ ಜನ್ಮಕ್ಕ ತಿಳಿಯೋದಿಲ್ಲಪ್ಪ. ವೇದ ತಿಳಿಬೇಕು ಅಂತಂತಂದ್ರ ಜನ್ಮ ಜನ್ಮಾಂತರದೊಳಗೆ ಮಾಡಿದಂಥ ಸತ್ಕರ್ಮಗಳ ಒಂದು ಪುಣ್ಯದ ಗಂಟು, ಆ ಪುಣ್ಯದ ಒಂದು ಬಲ ಜಾಸ್ತಿ ಇದ್ದಾಗ ಮಾತ್ರ ವೇದಗಳ ಅರ್ಥ ಆಗ್ತಾವ, ಇಲ್ಲ ಅಂದ್ರ ಅರ್ಥ ಆಗೋದಿಲ್ಲ. ಆ ವೇದಗಳು ಅರ್ಥ ಆಗಬೇಕು ಅಂತಂದ್ರ ನಮಗ ಪೂರ್ವ ಜನ್ಮದ ಸುಕೃತದ ಪುಣ್ಯದ ಅಂಶ ನಮಗಿರಬೇಕು ಅಂತಕ್ಕಂಥ ಮಾತನ್ನ ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಹೇಳ್ತಾರೆ. ಬೋಧದ ಮಾರ್ಗವ ಸಾಧಿಸಿ ಸದ್ಗುರು ಪಾದ ಸೇವೆಯೊಳು ನಿರತನಾಗಿ ಬೇಗನೆ. ಅದಕ್ಕ ಇಂತಹ ವೇದಗಳನ್ನ ಅಧ್ಯಯನ ಮಾಡಿ ನೀ ಬೋಧನೆ ಮಾಡಾಕ ನಿಂತಿ. ಆ ಬೋಧನೆ ಮಾಡಾಕ ನಿಲ್ಲುವಂತ ಸಂದರ್ಭದೊಳಗೆ ಏನ್ ಮಾಡಿದೆಪ್ಪ ಅಂದ್ರ ಆ ಯೋಗ ಮಾರ್ಗವನ್ನ ಸಾಧಿಸಿದಂತ ಸದ್ಗುರುಗಳನ್ನ ನೀ ಏನ್ ಮಾಡಾಕತ್ತಿ ಅಂದ್ರ ಮರ್ತು ಬಿಟ್ಟಿ ಅಂತ ಹೇಳಿ. ಪಾದ ಸೇವೆಯೋಳು ನಿರತನಾಗಿ ಬೇಗನೆ. ಅದಕ್ಕೆ ನೀನೇನಾದ್ರೂ ವೇದ ಓದಿನ ಗುರುವನ್ನ ಪರಮಾತ್ಮನನ್ನ ಕಾಣ್ತಾನಿ ಅಂತಂದ್ರ ಅದು ಸಾಧ್ಯವಾಗದ ಮಾತು. ಅದಕ್ಕ ವೇದವನ್ನ ಓದು, ಜೊತೆಗೆ ಸಮರ್ಥ ಸದ್ಗುರುವಿನ ಪಾದ ಸೇವೆಯನ್ನ ಮಾಡಾಕ್ ಹತ್ತಿಪ ಅಂತಂದ್ರ ನಿನಗ ಭಕ್ತಿ ಮಾರ್ಗ ಸಿದ್ಧಿಯಾಗ್ತತಿ, ಮೋಕ್ಷದ ಮಾರ್ಗ ಸಿದ್ಧಿಯಾಗ್ತತಿ ಅಂತ ಹೇಳಿ ಅಜ್ಜವರು ಬರೆದ್ರು. ಮದ್ಯಪಾನವ ಮಾಡಿದೆಯಲ್ಲೋ, ಮದವೇರಿದ ಆನಿಯಂತೆ ಆದೆಯಲ್ಲೋ, ಕದನದೊಳು ಕಾಲ ಯಮನಾದೆಯಲ್ಲೋ, ಸದಮಲ ಶಿಶುನಾಳ ದೀಶನ ಕಾಣದೆ ಕಾಲನ ವಶವಾಗಿ ಕೈಶೆರೆ ಸಿಗುವಿಯಲ್ಲೋ ಅಂತ ಹೇಳಿ. ಮತ್ತಿಷ್ಟೆಲ್ಲ ಮಾಡಾಕ ನಮಗ ಅರಿಷಡ್ ವರ್ಗಗಳು ಹೆಂಗ್ ಬಂದು ಬಂದು ಕಾಡ್ತಾವು ಅಂತಂದ್ರ ನಮ್ಮನ್ನ ಏನ್ ಮಾಡ್ತಾವ ಅಂದ್ರ ಚಟಾಧೀನರನ್ನಾಗಿ ಮಾಡ್ತಾವ. ಮದ್ಯಪಾನವ ಮಾಡಿದೆಯಲ್ಲೋ, ನಾವಿನ್ನ ಭಕ್ತಿಯಿಂದ ಗುರುವಿನ ಸೇವಾ ಮಾಡ್ಬೇಕು ಅನ್ನುವಂಥ ಸಂದರ್ಭದೊಳಗ ಈ ಅರಿಷಡ್ ವರ್ಗಗಳು ಏನ್ ಮಾಡ್ತಾವ ಅಂದ್ರ ನಮ್ಮನ್ನ ಚಟಕ್ಕ ಆಧೀನರನ್ನಾಗಿ ಮಾಡ್ತಾವ, ಮದ್ಯಪಾನವನ್ನ ಮಾಡಾಕಸ್ತಾವ, ಧೂಮಪಾನವನ್ನ ಮಾಡಲಿಕ್ಕೆ ಹಸ್ತಾವ. ಮದವೇರಿದ ಆನೆಯಂತಾದೆಯಲ್ಲೋ, ಮದ್ಯಪಾನ ಮಾಡಿದೀವಿಪ್ಪ ಅಂತಂದ್ರ ನಾವು ಮದ ಬಂದು ಆನೆ ಆದಂಗ ಆಗ್ತೀವಿ. ಆ ಆನೆಗೆ ನಾ ಏನು ಮಾಡಾಕತ್ತೀನಿ ಅಂತಕ್ಕಂಥ ಅರಿವನ್ನ ಮರೆತು ಅದು ವರ್ತನೆಯನ್ನ ಮಾಡ್ತಾ ಇರ್ತೈತಿ ಮದ ಬಂದಂತ ಆನೆ. ಹಂಗ ಕದನದೊಳು ಕಾಲ ಯಮನಾದೆಯಲ್ಲೋ, ಇನ್ನು ಜಗಳದೊಳಗ ಆ ಯಮನಕ್ಕಿಂತ ಹೆಚ್ಚಿಗೆ ಏನಪ್ಪಾ ಅಂದ್ರ ಮಂಡತನವನ್ನ ಮಾಡಿ ನೀನೇನ್ ಮಾಡಿದೆ ಅಂದ್ರ ಸಿಕ್ಕ ಸಿಕ್ಕವ್ರ ಜೊತೆ ಆ ಜಗಳವನ್ನ ಮಾಡಲಿಕ್ಕೆ ಪ್ರಾರಂಭ ಮಾಡಿದೆ ಅಲ್ಲಪ್ಪ. ಸದಮಲ ಶಿಶುನಾಳ ದೀಶನ ಕಾಣದೆ ಕಾಲನ ವಶನಾಗಿ ಕೈಶರೆ ಸಿಗುವಿಯಲ್ಲೋ. ಇಂಥ ಸಂದರ್ಭದೊಳಗ ಆ ಶಿಶುನಾಳ ದೀಶನಾಗಿರ್ತಕ್ಕಂಥ ಆ ಬಸವಣ್ಣನ ಒಂದು ಪಾದ ಸೇವೆಯನ್ನ ಮಾಡದಂಗ ನೀನೇನು ಮಾಡಿದಪ್ಪ ಅಂತಂದ್ರ ನಿನ್ನನ್ನು ನೀನ ನಿನ್ನ ಒಂದು ಅಹಂಕಾರ ಅರಿಷಡ್ ವರ್ಗಗಳ ಒಂದು ಪ್ರಾಬಲ್ಯತೆಯಿಂದ ನಿನ್ನನ್ನು ನೀನ ಏನು ಮಾಡಿದೆ ಅಂದ್ರ ದುರಾಚಾರಿಯನ್ನಾಗಿ ಅಧರ್ಮಿಯನ್ನಾಗಿ ಸೃಷ್ಟಿ ಮಾಡಿಕೊಂಡು ಸಾವು 20 ವರ್ಷದ ನಂತರ ಬರ್ತಕ್ಕಂಥ ಸಾವನ್ನ 10 ವರ್ಷಕ್ಕನ ಬರುವಂಗ ಮಾಡ್ಕೊಂಡಿಪ್ಪ. ಅಂದ್ರ ನಾವು ಎಲ್ಲಿ ದುರಾಚಾರಿಗಳಾಗ್ತೀವಿ, ಅಧರ್ಮಿಗಳಾಗ್ತೀವಲ್ಲ, ಅಲ್ಲಿ ನಮಗ ಸಾವು ಸಮೀಪವಾಗಿರ್ತತಿ. ನಮಗ ಅತಿ ಸಮೀಪದೊಳಗ ಆ ಸಾವು ಬಂದು ನಮ್ಮನ್ನ ಏನ್ ಮಾಡ್ತತಂದ್ರ ಇಲ್ಲಿ ಈ ಲೋಕದಿಂದ ನಮ್ಮನ್ನ ಕರೆದುಕೊಂಡು ಹೋಗ್ತತಿ ಅಂತಕ್ಕಂಥದ್ದನ್ನ ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಬಹಳ ಸುಂದರವಾಗಿ ತಮ್ಮ ಪದ್ಯದೊಳಗೆ ಬರೆದ್ರು. ಅದಕ್ಕಾಗಿ ನಾವು ಏನ ಸೇವೆಯನ್ನು ಮಾಡುವುದಿದ್ರೂ ಸಹಿತ ಗುರುವಿನ ಸೇವೆಯನ್ನು ಮಾಡುವಂತಹ ಸಂದರ್ಭದೊಳಗ ತ್ರಿಕರಣಪೂರ್ವಕವಾಗಿ ಮೂರೂ ಕರ್ಣಗಳನ್ನು ಶುದ್ಧವಾಗಿಟ್ಟುಕೊಂಡು, ಅಂದ್ರ ಮೂರೂ ಕರ್ಣಗಳು ಅಂದ್ರ ಕಾಯ ಅಂದ್ರ ದೇಹ, ವಾಚ ಅಂದ್ರ ಮನಸ್ಸು, ವಾಚ ಅಂದ್ರ ಆ ಶಬ್ದ, ಮನಸ್ಸು, ಈ ಮೂರನ್ನ ಶುದ್ಧವಾಗಿಟ್ಟುಕೊಂಡು ಸೇವೆಯನ್ನ ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕ ಸಮರ್ಪಣೆ ಮಾಡ್ತಾ ಇದ್ದೇನೆ.